ಪ್ರಾದೇಶಿಕ ಮಾಧ್ಯಮಗಳೊಂದಿಗಿನ ಸಂವಾದ ಕಾರ್ಯಕ್ರಮದಲ್ಲಿ ಇಎಸ್ಜಿ ವರದಿ ಬಿಡುಗಡೆ ಮಾಡಿದ ಪ್ರಾವಿಡೆಂಟ್ ಹೌಸಿಂಗ್. ಮಧ್ಯಮ ವಿಭಾಗದ ವಸತಿ ನಿರ್ಮಾಣ ಸಂಸ್ಥೆ, ಹೌಸಿಂಗ್ ವಿಭಾಗದ ಪ್ರಮುಖ ಹೆಸರಾಗಿರುವ ಪ್ರಾವಿಡೆಂಟ್ ಹೌಸಿಂಗ್ ಲಿಮಿಟೆಡ್ ಇಂದು ಪ್ರಾದೇಶಿಕ ಮಾಧ್ಯಮಗಳ ಜೊತೆ ಸಭೆಯನ್ನು ಏರ್ಪಡಿಸಿ ಸಂವಾದ ನಡೆಸಿತು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಸಿಇಓ ಮಲ್ಲಣ್ಣ ಸಾಸಲು ಅವರು 2023-24ನೇ ಸಾಲಿನ ಪರಿಸರ, ಸಾಮಾಜಿಕ ಮತ್ತು ಆಡಳಿತ ವರದಿಯನ್ನು ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿದರು. ಜೊತೆಗೆ ಸಂಸ್ಥೆಯ ಸಾಧನೆಗಳು, ಯೋಜನೆಗಳು ಮತ್ತು ಮುಂದೆ ಉದ್ಘಾಟನೆಗೊಳ್ಳಲಿರುವ ಯೋಜನೆಗಳ ಕುರಿತು ಮಾಹಿತಿ ಹಂಚಿಕೊಂಡರು. ಮಾಧ್ಯಮಗಳ ಜೊತೆಗಿನ ಸಂವಾದದಲ್ಲಿ ಪ್ರಾವಿಡೆಂಟ್ ಹೌಸಿಂಗ್ ಲಿಮಿಟೆಡ್ನ ಸಿಇಓ ಮಲ್ಲಣ್ಣ ಸಾಸಲು ಅವರು ಸುಸ್ಥಿರ ವಸ್ತುಗಳ ಬಳಕೆಯಿಂದ ಉದ್ಯೋಗಿಗಳಿಗೆ ತರಬೇತಿ ನೀಡುವುದರ ಕಡೆಗೆ ಗಮನ ಹರಿಸಿದ್ದರಿಂದ ಮತ್ತು ಗ್ರಾಹಕರ ಆತಂಕಗಳನ್ನು ತ್ವರಿತವಾಗಿ ಪರಿಹರಿಸುವುದರಿಂದ ನಾವು ಗ್ರಾಹಕರ ನಂಬಿಕೆಯನ್ನು ಗಳಿಸಿದ್ದೇವೆ ಮತ್ತು ನಮ್ಮ ಗ್ರಾಹಕರು ತೃಪ್ತಿ ಹೊಂದುವಂತೆ ನೋಡಿಕೊಂಡಿದ್ದೇವೆ. ಸಮಯಕ್ಕೆ ಸರಿಯಾಗಿ ಪ್ರಾಜೆಕ್ಟ್ಗಳನ್ನು ಮುಗಿಸುವುದರಿಂದ ಮತ್ತು ಪರಿಸರ ಸ್ನೇಹಿ ಅಭ್ಯಾಸಗಳನ್ನು ಪಾಲಿಸುವುದರಿಂದ ನಾವು ಉದ್ಯಮದಲ್ಲಿ ಹೊಸ ಮಾನದಂಡಗಳನ್ನು ಸ್ಥಾಪಿಸುವುದನ್ನು ಮುಂದುವರಿಸಿದ್ದೇವೆ. ವಿಶ್ವಸಂಸ್ಥೆಯ ಸುಸ್ಥಿರ ಅಭಿವೃದ್ಧಿ ಗುರಿಗಳಿಗೆ ಪೂರಕವಾಗಿ ನಾವು 2030ರ ವೇಳೆಗೆ ಹಲವಾರು ಇಎಸ್ಜಿ ಗುರಿಗಳನ್ನು ಸಾಧಿಸುವ ಉದ್ದೇಶ ಹೊಂದಿದ್ದೇವೆ ಎಂದು ಹೇಳಿದರು.
ಪ್ರಮುಖವಾದ ವಿಷಯ ಏನು ಅಂತಂದರೆ, ಈ ವರ್ಷದಲ್ಲಿ ನಾವು ಏನು ಮಾಡಿದ್ದೀವಿ, ಏನು ಕೆಲಸ ಮಾಡಿದ್ದೀವಿ, ಮುಂದಿನ ವರ್ಷಗಳಲ್ಲಿ ನಮ್ಮ ಡೆವಲಪ್ಮೆಂಟ್ಸ್ ಏನೇನು ಬರ್ತಿದೆ, ಎಲ್ಲೆಲ್ಲಿ ಬರ್ತಾ ಇದೆ ಅಂತ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಈ ಸುದ್ದಿಗೋಷ್ಠಿ ಮಾಡಿದ್ದು. ಎರಡನೇದಾಗಿ ನಾವು ESG report ಅಂದರೆ ಪರಿಸರದ ಬಗ್ಗೆ ಯಾವ ರೀತಿ ಕಾಳಜಿ ವಹಿಸಿದ್ದೀವಿ ನಾವು, ಒಂದು ಇಲ್ಲ ಬಿಲ್ಡಿಂಗ್ ಕಟ್ಟೋದಾಗಲಿ ಅಥವಾ ಬಿಲ್ಡಿಂಗ್ ಕಟ್ಟಿದ ಮೇಲೆ ಜನ ಹೇಗೆ ಬದುಕ್ಬೋದು ಅದರಲ್ಲಿ, ಅದು ಎನ್ವೈರ್ನ್ಮೆಂಟ್ ಫ್ರೆಂಡ್ಲಿ ಹೆಂಗೆ ಆಗಿರುತ್ತೆ ಅನ್ನೋದಕ್ಕೆ ನಾವೊಂದು ESG report ಮಾಡಿದ್ದೀವಿ. ಇದನ್ನು ವಾರ್ಷಿಕವಾಗಿ ನಾವು ಪ್ರತಿ ವರ್ಷವೂ ಇದನ್ನು ಮಾಡ್ತಾ ಬರ್ತೀವಿ. ನಾವು ನಮಗೇನಿದು ಮ್ಯಾಂಡೇಟ್ರಿ ಏನೂ ಇಲ್ಲ, ಕಾನೂನು ಪ್ರಕಾರ ನಾವೊಂದು ESG report ಮಾಡಲೇಬೇಕು ಅಂತ. ಇದು ನಮಗೊಂದು ಶಿಸ್ತಿರಲಿ, ನಮ್ಮ ಸಂಸ್ಥೆಯಲ್ಲಿ ಒಂದು ಶಿಸ್ತಿರಲಿ, ಪ್ರತಿಯೊಬ್ಬರೂ ಒಂದು ಪರಿಸರದ ಬಗ್ಗೆ ಒಂದು ಜ್ಞಾನ ಇರಬೇಕು, ಅದ್ರ ಬಗ್ಗೆ ಒಂದು ಆ್ಯಕ್ಷನ್ ಇರಬೇಕು ಅವ್ರ ಹತ್ರ ಅಂತ ಈ ಒಂದು ESG ರಿಪೋರ್ಟ್ನ ನಾವು ಮಾಡಿದ್ದೀವಿ. ಆ ESG report ನಿಮ್ಮ ಜೊತೆ ಎಲ್ಲ ಹಂಚ್ಕೋಬೇಕು, ಅದು ಏನು ಮಾಡಿದ್ದೀವಿ, ಅದರದ್ದು ಮೆಟ್ರಿಕ್ ಅಂತಂದರೆ ಅದ್ರದ್ದು ಏನು ನಮ್ಮ ಎನ್ವೈರ್ಮೆಂಟಲ್ ಫುಟ್ ಪ್ರಿಂಟ್ ಏನಿದೆ ಅದನ್ನು ಎಷ್ಟು ಕಡಿಮೆ ಮಾಡ್ಬೋದು ಅದರಿಂದ ಅಂತ ಅದರಲ್ಲೆಲ್ಲ ತೋರಿಸಿದ್ದೀವಿ ನಾವು. ಅದನ್ನು ನಾವು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಇದನ್ನು ಮಾಡಿದ್ದೀವಿ. ಇದ್ರಲ್ಲಿ ಏನಂತಂದರೆ ಇವಾಗ ಕನ್ಸ್ಟ್ರಕ್ಷನ್ ಮಾಡ್ತಾ ಇರಬೇಕಾದ್ರೆ ನಾಯ್ಸ್ ಪೊಲ್ಯೂಷನ್ ಆಗುತ್ತೆ. ಆ ನಾಯ್ಸ್ ಪೊಲ್ಯೂಷನ್ ಆಗದೇ ಇರೋ ಥರ ಯಾವ ಥರ ಮಾಡ್ತೀವಿ, ಕನ್ಸ್ಟ್ರಕ್ಷನ್ ಮಾಡುವಾಗ ಡಸ್ಟ್ ಪೊಲ್ಯೂಷನ್ ಆಗುತ್ತೆ, ಆ ಡಸ್ಟನ್ನು ಹೇಗೆ ಮಿನಿಮೈಸ್ ಮಾಡ್ಬೋದು ಅಂತ ಇದು ಮಾಡಿರ್ತೀವಿ. ಆಮೇಲೆ ಅಲ್ಲಿರುವಂಥ ಒಂದು ಇದು ಪ್ಲ್ಯಾಂಟ್ಸು ಇನ್ನೊಂದು ಮತ್ತೊಂದನ್ನು ಹೇಗೆ ರೀಲೊಕೇಟ್ ಮಾಡಬೇಕು, ಹೇಗೆ ಮಾಡಿದ್ದೀವಿ ಅಂತ ಹೇಳಿರ್ತೀವಿ. ಅದೇ ರೀತಿ ಟಾಪ್ ಸಾಯಿಲ್ ಅಂದರೆ top soil is very important. ಆದರೆ ಟಾಪ್ ಸಾಯಿಲ್ ಇದ್ರೇ ನಿಮಗೆ ಯಾವುದೇ ರೀತಿ ವೆಜಿಟೇಷನ್ ಅದನ್ನು ನಾವು ಎಕ್ಸ್ಕವೇಟ್ ಮಾಡಿದ ಆ ಟಾಪ್ ಸಾಯಿಲ್ನ ಹೇಗೆ ಸೈಡಲ್ಲಿಟ್ಟು ಮತ್ತೆ ಅದನ್ನು ತಂದು, ಈ ರೀತಿ ಸುಮಾರು ಎಕ್ಸಾಂಪಲ್ಸ್ ಇದ್ದಾವೆ ಅದರಲ್ಲಿ. ಅದೊಂದೇ ಅಲ್ಲ, ಇವಾಗ ಏನಂತಂದರೆ ನಾವು ನದಿಗಳಿಂದ ಹೋಗಿ ಮರಳನ್ನು ತೊಗೊಂಬರ್ತೀವಿ. ಈಗ ಅದನ್ನು ನಮ್ಮದು ಮ್ಯಾನುಫ್ಯಾಕ್ಚರ್ಡ್ ಸ್ಯಾಂಡ್ ಬರುತ್ತೆ, ಎಷ್ಟು ಮ್ಯಾನುಫ್ಯಾಕ್ಚರ್ಡ್ ಸ್ಯಾಂಡ್ ಉಪಯೋಗಿಸಿದ್ದೀವಿ ಆ ರೀತಿ. ಸೊ ಅದು ಡ್ಯೂರಿಂಗ್ the construction. ಅದೇ ರೀತಿಯಾಗಿ ವಾಟರ್ ರೀಸೈಕ್ಲಿಂಗಿಗೋಸ್ಕರ ಕಟ್ಟಿರುವಂಥ ಇನ್ಫ್ರಾಸ್ಟ್ರಕ್ಚರಿಂದ ಎಷ್ಟು ನೀರು ಉಳಿತಾಯ ಆಗುತ್ತೆ, ಅದೇ ರೀತಿ LED bulbs ಇನ್ನೊಂದು ಮತ್ತೊಂದು ಉಪಯೋಗಿಸೋದ್ರಿಂದ ಅಥವಾ ವಾಟರ್ ಇದು ಎಲೆಕ್ಟ್ರಿಸಿಟಿ ಎಫಿಷಿಯೆಂಟ್ ಬಲ್ಬ್ಸ್ ಯೂಸ್ ಮಾಡೋದ್ರಿಂದ ಏನು ಉಳಿತಾಯ ಆಗಿದೆ ಅಂತ ಈ ರೀತಿ ಅದನ್ನು ನಾವೆಲ್ಲ ಅದನ್ನ ಮೆಟ್ರಿಕ್ ಇದೆ ಪ್ರತಿಯೊಂದರಲ್ಲೂ. ಇದು ನಾರ್ಮಲಾಗಿ ಉಪಯೋಗಿಸಿದ್ರೆ ಇಷ್ಟು ಖರ್ಚಾಗುತ್ತೆ, ಇದನ್ನು ಖರ್ಚು ಮಾಡಿ ಇಷ್ಟು, ಅದರಿಂದ ಒಂದು economic, not only environment, economic benefit ಕೂಡ ಅದರಲ್ಲಿರುತ್ತೆ. ಅದನ್ನೆಲ್ಲ ತೋರಿಸಿದ್ದೀವಿ ಆ ಪುಸ್ತಕದಲ್ಲಿ. ನಾನು ಒತ್ತಾಯ ಮಾಡ್ತೀನಿ ಅಂತ ಹೇಳೋದಿಲ್ಲ, ಬಟ್ ಇದನ್ನು ಮಾಡಿದ್ರೆ ಎಲ್ರಿಗೂ ಒಳ್ಳೆಯದಾಗತ್ತೆ ಅಂತ ನನಗನ್ಸುತ್ತೆ. ಇವತ್ತಿನ ದಿವಸ ನ್ಯೂಸ್ ಪೇಪರ್ ನಾನು ಇವತ್ತು ತಾನೇ ಓದಿದೆ, 20% of all construction material should be used recycled ಅಂತ ಮಿನಿಸ್ಟರ್ ಅವರು ಹೇಳಿದ್ದಾರೆ. ಅದು ಬರ್ತಾ ಇದೆ ಅಂತ ಅದನ್ನು ನಾವು ಆಲ್ರೆಡಿ ಎಕ್ಸ್ಪೆಕ್ಟ್ ಮಾಡಿದ್ದೀವಿ ಈ ರೀತಿ ನಾವು. ಯಾಕೆಂತಂದರೆ ಇವತ್ತಿನ ದಿವಸ ಪರಿಸರದ ಬಗ್ಗೆ ಜ್ಞಾನ ಎಷ್ಟು ಜಾಸ್ತಿ ಆಗಿದೆ, ನಾವು ಎಷ್ಟು ಅದರಿಂದ ಆಗ್ತಿರೋಂಥ ಒಂದು ಪ್ರಾಬ್ಲಮ್ಸ್ ಏನಾಗ್ತಾ ಇದೆ ಅದನ್ನು ಜನಗಳಿಗೆಲ್ರಿಗೂ ಅರ್ಥ ಆಗಿದೆ. ಇದರಿಂದ ಏನಾಗುತ್ತೆ ಅಂದರೆ, ಒಂದು ನಾವೇ ಅರಿತು ಮಾಡಬೇಕು, ಇಲ್ಲ ಅಂತಂದರೆ ನಮ್ಗೆ ಯಾರಾದರೂ ಮ್ಯಾಂಡೇಟ್ ಮಾಡಬೇಕು. ಇದನ್ನು ನಾವು ಎಕ್ಸ್ಪೆಕ್ಟ್ ಮಾಡಿದ್ದೀವಿ. ಸರ್ಕಾರಗಳು ಪ್ರತಿಯೊಂದು ನಮ್ಮ ದೇಶದಲ್ಲಿ ಅಂತಲ್ಲ, ನಮ್ಮ ರಾಜ್ಯದಲ್ಲಿ ಅಂತಲ್ಲ, ಎಲ್ಲ ಕಡೆಯಿಂದನೂ ಆ ಒಂದು ಇದನ್ನು ಹಾಕ್ತಾರೆ ಅಂತಂದರೆ ಈ ರೀತಿಯೇ ಆಗಬೇಕು, ಈ ರೀತಿಯೇ ಆಗಬೇಕು, ಈ ರೀತಿಯೇ ಆಗಬೇಕು ಅಂತ. ಅದು ನಾವು ಒತ್ತಾಯ ಮಾಡಲಿ ಮಾಡದೇ ಇರಲಿ ಅದು ಆಗುತ್ತೆ, ಅದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಸುಮಾರು ನಡೀತಾ ಇದೆ ಸರ್. ಇವಾಗ ಮೈಸೂರು ರೋಡಲ್ಲಿ ಒಂದು 6,000 ಯೂನಿಟ್ ನಡೀತಾ ಇದೆ. 3,500 ಯೂನಿಟ್ ಆಲ್ರೆಡಿ ಡೆಲಿವರಿ ಮಾಡಿದ್ದೀವಿ. ಇನ್ನೊಂದು 2,500 ಯೂನಿಟ್ ಡೆಲಿವರಿ ಮಾಡ್ತಾ ಇದ್ದೀವಿ. ಸುಮಾರು ಒಂದು 1,400 ಯೂನಿಟ್ ಹಾರ್ಡ್ವೇರ್ ಪಾರ್ಕ್ ಅಂತ ಬೆಂಗಳೂರು ನಾರ್ತಲ್ಲಿ ಅಲ್ಲಿ ಮಾಡ್ತಾ ಇದ್ದೀವಿ. 1,700 ಯೂನಿಟ್ ನಮ್ಮ ಇದರಲ್ಲಿ ಹೋಪ್ ಫಾರ್ಮ್ ಜಂಕ್ಷನಿಂದ ಮುಂದೆ ಸೌಖ್ಯ ರೋಡ್ ಅಂತ ಬರುತ್ತೆ, ಅಲ್ಲಿ ಮಾಡ್ತಾ ಇದ್ದೀವಿ. ಸುಮಾರು ಇವಾಗ 9 ಮಿಲಿಯನ್ ಸ್ಕ್ವೇರ್ ಫೀಟಷ್ಟು ಜಾಗನ ನಾವು ಇಲ್ಲ ಸಿಗ್ನೇಚರ್ಸ್ ಮಾಡ್ತಾ ಇದ್ದೀವಿ. ಫೈನಲ್ ಪ್ರಿಪ್ರೇಷನ್ ನಡೀತಾ ಇದೆ. ಒಂದು 3 ಮಿಲಿಯನ್ನಷ್ಟು ಅಪ್ರೂವಲ್ಸಲ್ಲಿ ಇದೆ. ಈಗ ಮಾತಾಡ್ತಿರೋ ಹಂಗೆ ಒಂದು 9 ಮಿಲಿಯನ್ನಷ್ಟು ಕನ್ಸ್ಟ್ರಕ್ಷನಲ್ಲಿ ನಡೀತಾ ಇದೆ, ಡೆಲಿವರಿ ಟೈಮಲ್ಲಿ ನಡೀತಾ ಇದೆ. ಇಲ್ಲಿವರೆಗೂ ಸುಮಾರು ಒಂದು 13 ಮಿಲಿಯನ್ ನಾವು ಡೆಲಿವರಿ ಮಾಡಿದ್ದೀವಿ ಪ್ರಾವಿಡೆಂಟಿಂದ. ಸೊ ನಮ್ಮ ಒಂದು ಆ ಮುಂದುವರಿಕೆ ಏನಿದೆ ಭಾಳ ಚೆನ್ನಾಗಿ ನಡೀತಾ ಇದೆ ಅಂತ ಹೇಳ್ಬೋದು.